ಕರ್ನಾಟಕ ಸರ್ಕಾರ ಸಂವಿಧಾನ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ ಅಂತ ಕೋಟಿಗಟ್ಟಲೆ ದುಡ್ಡನ್ನು ಖರ್ಚು ಮಾಡ್ತಾ ಇದೆ. ಅದಕ್ಕೋಸ್ಕರ ಐಕ್ಯತಾ ಸಮಾವೇಶವನ್ನ ಮಾಡುತ್ತೆ. ಅದಕ್ಕೆ ಕರೆದಿರೋದು ಯಾರನ್ನ? ರಾಷ್ಟ್ರ ವಿರೋಧಿಯಾಗಿರುವಂಥ NitashaKaul ಅವ್ರನ್ನ. ಯಾರು ಈ NitashaKaul? ಈಕೆ ಕಾಶ್ಮೀರದ ಕುರಿತಾಗಿ ಭಾರತದ ವಿರುದ್ಧವಾಗಿ ಸಾಕ್ಷ್ಯಾಧಾರವನ್ನು ಕೊಟ್ಟವರು. ಅವರು ಇವರಿಗೆ ಚೀಫ್ ಗೆಸ್ಟು ಕರ್ನಾಟಕ ಸರ್ಕಾರಕ್ಕೆ ಐಕ್ಯತಾ ಸಮಾವೇಶಕ್ಕೆ. ನೋಡಿ, ಇವರ ಆಯ್ಕೆ ಹೇಗಿರುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನೋಡಿ ಸ್ವಾಮಿ, ಭಾರತ ದೇಶದಲ್ಲಿ ಸಂವಿಧಾನವನ್ನು ಕಾಂಗ್ರೆಸ್ ಪಕ್ಷ ಉಳಿಸಬೇಕಾಗಿಲ್ಲ, ಕರ್ನಾಟಕ ಸರ್ಕಾರ ಉಳಿಸಬೇಕಾಗಿಲ್ಲ. ಇಲ್ಲಿ ಸಂವಿಧಾನ ಇದೆ ಅನ್ನುವ ಕಾರಣಕ್ಕೆ ನೀವು ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ಈ ರೀತಿ ಸ್ವೇಚ್ಛಾಚಾರದಿಂದ ನಡ್ಕೋತಾ ಇದ್ರಿ. ನಮ್ಮ ತೆರಿಗೆ ದುಡ್ಡನ್ನು ಈ ರೀತಿ ಖರ್ಚು ಮಾಡ್ತಾ ಇದ್ದಾರೆ. ಯಾವಾಗ NitashaKaul ಬಂದಿಳಿದ್ರು ಇಲ್ಲಿ ಭಾರತಕ್ಕೆ ಅಂತ ಗೊತ್ತಾಯ್ತೋ, ತಕ್ಷಣ ವಲಸೆ ಅಧಿಕಾರಿಗಳು ಈಕೆಯನ್ನು ವಾಪಸ್ ಕಳಿಸುವ ಕೆಲಸವನ್ನು ಮಾಡ್ತಾರೆ. ಭಾರತದಲ್ಲಿ ಆಗಬೇಕಾಗಿದ್ದ ಕೆಲಸ ಇದೆ, ರಾಷ್ಟ್ರ ವಿರೋಧಿಗಳನ್ನು ಹೊರದಬ್ಬುವ ಕೆಲಸ ಆಗಬೇಕಷ್ಟೇ.